Well, Mathigodu elephant camp ಸಾರ್ವಜನಿಕರಾಗೆ ಒಂದು ಅಲೋ ಸಿಕ್ಕ ಬಳಿಕ ಬಹಳಷ್ಟು ಖುಷಿಯಿಂದ ಈ ಒಂದು ಕ್ಯಾಂಪ್ನ ಎಲ್ಲರೂ ನೋಡೋಕೆ ಬರ್ತಾ ಇದ್ದಾರೆ. ಸೊ ಕ್ಯಾಂಪ್ನ ಸಮಯದ ನಂತರ ನಮ್ಮ ಆನೆಗಳು ಏನು ಮಾಡ್ತವೆ, ಅದರ ರೆಗ್ಯುಲರ್ ರೋಟೀನ್ ಯಾವ ರೀತಿ ಇರುತ್ತೆ, ಕ್ಯಾಂಪ್ನಲ್ಲೇನೋ ಆಲ್ಮೋಸ್ಟ್ 1-1.5 ಗಂಟೆ ಟೈಮು ಎಲ್ಲರಿಗೂ ಹಾಯ್ ಬಾಯ್ ಅಂತ ಫೋಟೋ ಪೋಸ್ ಕೊಡುವಂಥ ನಮ್ಮ ಆನೆಗಳು ಈಗೇನು ಮಾಡ್ತಾ ಇದ್ದಾವೆ ಕ್ಯಾಂಪ್ ಮುಗಿಸ್ಕೊಂಡು ಬನ್ನಿ ನೋಡೋಣ. ಸೊ ಈ ಬಿಸಿಲಿನ ಬೇಗೆಯಲ್ಲಿ ನಮಗೆ ಕೂಡ ಒಂದು ಲೋಟ ನೀರಿಲ್ಲ ಅಂದರೆ ತಡ್ಕೊಳಕ್ಕಾಗಲ್ಲ. ಇನ್ನು ಆನೆಗಳಿಗೆ ನೀರಂದರೆ ಬಹಳ ಪ್ರೀತಿ. ಸೊ ಆನೆಗಳ ಮೈ ಮೇಲೆ ನೀರನ್ನು ಹಾಕಿ ಅವಕ್ಕೆ ಒಂದು ಸ್ವಲ್ಪ ಸಮಾಧಾನ ಮಾಡಿ ತದನಂತರ ಇದನ್ನು ಆ್ಯಸ್ ಯೂಶುವಲ್ ಅವುಗಳನ್ನು ಕಾಡಿಗೆ ಬಿಡುವಂಥದ್ದು. ಯಾಕೆ ಅಂತಂದರೆ ಕಾಡಿನಲ್ಲಿ ಅವಕ್ಕೆ ಬೇಕಾದಂಥ ಆಹಾರಗಳನ್ನು ಅಥವಾ ಊಟಗಳನ್ನು, ಎಲೆಗಳನ್ನು, ಸೊಪ್ಪು ಕಡ್ಡಿಗಳನ್ನು ತಗೊಂಡು ಆನೆಗಳು ತಿಂತವೆ. ಸೊ ಈಗ ಇಲ್ಲಿ ಎಲ್ಲ ಆನೆಗಳ ಮೈ ಮೇಲೆ ನೀರು ಹೆರ್ಚ್ಕೊಂಡು ಅವು ಚೆನ್ನಾಗಿ ಸಮಾಧಾನವಾಗಿ ಅವು ಆ ಬಿಸಿಲನ್ನು ಇದು ಮಾಡ್ಕೋತಾ ಇದ್ದಾವೆ, ತಣ್ಣಗೆ ಮಾಡ್ಕೋತಿದ್ದಾವೆ ಬಿಸಿಲಿನ ಬೇಗೆಯಲ್ಲಿ. ಸೊ ಆಲ್ಮೋಸ್ಟ್ ಏನು ಕ್ಯಾಂಪ್ನಲ್ಲಿ ನಿಂತಂಥ ಆನೆಗಳು ಇಷ್ಟೊತ್ತರೆಗೂ ನಿಂತಿದ್ದು ಎಲ್ಲ ಒಂದು ಪೋಸ್ಗಳನ್ನು ಕೊಟ್ಟ ಬಳಿಕ ಅಪ್ಪ ಸಾಕಾಯ್ತಪ್ಪ, now it's time that ನಾನು ನನ್ನ ಕಾಡಿಗೆ ಆರಾಮಾಗಿ ಹೋಗಿ ಬರ್ತೀನಿ ಅಂತ ಹೇಳಿ ರೆಡಿ ಆಗ್ತಾ ಇದ್ದಾವೆ. ಸೊ ಆ್ಯಸ್ ಯೂಶುವಲ್ ಅದರ ಮಾವತ ಕಾವಡಿಗಳು ಅಥವಾ ಅದನ್ನು ನೋಡುವಂಥ ಕೇರ್ ಟೇಕರ್ ಯಾರಿರ್ತಾರೆ ಈಗ ಅದನ್ನು ಕರ್ಕೊಂಡು ಹೋಗಿ ಕಾಡಿನಲ್ಲಿ ಸ್ವಲ್ಪ ದೂರ ಕಾಡಿನ ಮಧ್ಯದಲ್ಲಿ ಅದನ್ನು ಬಿಟ್ಟು ಬರ್ತಾರೆ. ಸೊ ಇದರ ಉದ್ದೇಶ ಏನು ಅಂತಂದರೆ, ಏನೇ ಆದರೂ ನಾವು ಏನೇ ಎಕ್ಸ್ಟ್ರಾ ಫುಡ್ಡನ್ನು ಕೊಟ್ಟರು ಅದಕ್ಕೆ ಬೇಕಾದಂಥ ಆಯ್ಕೆಯ ಊಟವನ್ನು ಮಾಡುವಂಥ ಹಕ್ಕು ಆನೆಗಳಿಗಿರುತ್ತೆ. ಮತ್ತು ಅದರಲ್ಲಿ ಸಿಗುವಂಥ ಒಂದು ಖುಷಿ ಮತ್ತು ಒಂದು ಎನರ್ಜಿ, ಪ್ರೋಟೀನ್ ಅದೆಲ್ಲ ಏನಿದೆ ಅಲ್ಲ ಅದು ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಕಾಡಿಗೆ ಬಿಡ್ತಾರೆ.
ವೆಲ್, ಈಗ ಕ್ಯಾಂಪ್ನ ನಂತರ ನಮ್ಮ ಆನೆಗಳು ಎಷ್ಟು ಸುಂದರವಾಗಿ ನೀರುಗಳ ಜೊತೆ ಆಟ ಆಡೋದ್ರ ಜೊತೆಗೆ ತಮ್ಮ ಮಾವುತ ಕಾವಡಿಗ ಹೇಳುವಂಥ ಮಾತನ್ನು ಕೇಳಿಕೊಂಡು ಅದರ ಅದರ ಜಾಗಗಳಿಗೆ, ಅಂದರೆ ಕಾಡಿಗೆ ಹೊರಡಲಿಕ್ಕೆ ಪ್ರಾರಂಭ ಮಾಡಿದ್ದಾವೆ. ಸೊ ಏನು ಆ ಸಮಯಕ್ಕೆ ಮಾತ್ರ ನಮಗೆ ಒಟ್ಟು 14 ಆನೆಗಳನ್ನು ಜೊತೆಯಲ್ಲಿ ನೋಡೋಕ್ಕಾದರೆ, ಇದಾದ ಮೇಲೆ ಅವುಗಳಿಗೆ ಏನೇನೋ ಅದಕ್ಕೆ ಫುಡ್ ಕೊಡಬೇಕಿತ್ತ ಅಥವಾ ಸ್ನಾನ ಮಾಡಿಸ್ಬೇಕಿತ್ತ ಅಥವಾ ಕಾಡಿಗೆ ಕಳಿಸ್ಬೇಕಾಗಿತ್ತ, ಅದನ್ನು ಡಿಸೈಡ್ ಮಾಡಿಕೊಂಡು ಸೊ ಒಟ್ಟಾರೆ ಈಗ ಟೋಟಲಿ ಎಲ್ಲ ಆನೆಗಳು ಬೇರೆ ಬೇರೆ ದಿಕ್ಕಿಗೆ ಹೋಗ್ಬಿಟ್ವು. ಸೊ ಈಗ ಸದ್ಯಕ್ಕೆ ನಮಗೆ ಮತ್ತಿಗೂಡು elephant ಕ್ಯಾಂಪ್ನ ಆ ಒಂದು ಜಾಗ ಏನಿತ್ತು, ಅದು ನಿಂತ್ಕೊಳ್ಳುವಂಥ ಸ್ಟ್ಯಾಂಡ್ ಏನಿತ್ತು, ಅದು ಖಾಲಿ ಖಾಲಿಯಾಗಿ ಕಾಣಿಸ್ತಾ ಇದೆ.
ಸೊ ಸ್ನೇಹಿತರೆ, ಮತ್ತಿಗೋಡು elephant ಕ್ಯಾಂಪ್ ಒಳಗಡೆ ಬಂದಿದ್ದೀವಿ. ಸೊ ಈಗ ಇದು ಪಬ್ಲಿಕ್ ಆಗಿರೋದ್ರಿಂದ ಪಬ್ಲಿಕ್ಕಿಗೂ ಕೂಡ ಕೆಲವು ರಿಸ್ಟ್ರಿಕ್ಟೆಡ್ ಜಾಗ ಇದೆ. ಏನು ಅದಕ್ಕೆ ಅಂತ ಮಾಡಿರುವಂಥ ಒಂದು ಸ್ಟ್ಯಾಂಡ್ ಇದೆ, ಅಲ್ಲಿ ಮಾತ್ರ ಪಬ್ಲಿಕ್ಕಿಗೆ ಅಲೋ ಇರುತ್ತೆ. ಇನ್ನು ಮಿಕ್ಕುಳಿದ ಜಾಗಗಳೆಲ್ಲ restricted area. But earlier days ಈ ಒಂದು ಕ್ಯಾಂಪ್ ಆಗ್ಲಿಕ್ಕೆ ಮುಂಚೆ ಆನೆಗಳು ನಿಲ್ತಾ ಇದ್ದಂಥ ಜಾಗ ಇದು. ಸೊ ಆಲ್ಮೋಸ್ಟ್ ಇಲ್ಲಿ ನೋಡ್ತಾ ಇದ್ದೀರಾ, ಉದ್ದ ಏಕ ಜಾಗ ಇದೆ. ಸೊ ಇಷ್ಟು ಉದ್ದದಲ್ಲಿ ಆನೆಗಳನ್ನು ತಂದು ನಿಲ್ಲಿಸಿ ಅದಕ್ಕೆ ಫುಡ್ಡನ್ನು ಫೀಡ್ ಮಾಡ್ತಾಯಿದ್ರು. ಮತ್ತು ಅದು ವಾಪಸ್ಸು ಅದಕ್ಕೆ ಫುಡ್ಗಳನ್ನು ತಯಾರಿ ಮಾಡೋದಕ್ಕೆ ಕೂಡ ಅದರಲ್ಲಿ ಹಿಂದೆಗಡೆ ಒಂದು ಮನೆಗಳೇನಿದೆ ಅಲ್ಲಿ ಅದಕ್ಕೆ ಬೇಕಾದಂಥ ಮುದ್ದೆಗಳು, ಕಾಳುಗಳನ್ನು ಬೇಯಿಸುವಂಥದ್ದು ಅಥವಾ ತರಕಾರಿಗಳನ್ನು ರೆಡಿ ಮಾಡುವಂಥದ್ದು, ಅದಕ್ಕೆ ಪ್ರೋಟೀನ್ಸ್ ಅಂದರೆ ಪೌಷ್ಟಿಕ ಆಹಾರವನ್ನು ಕೊಡುವಂಥದ್ದು ಏನಿತ್ತು ಅವೆಲ್ಲ ಕೂಡ ಈ ಜಾಗ ಆಗಿರ್ತಿತ್ತು. ಸೊ ಒಟ್ಟಾರೆ ಕ್ಯಾಂಪ್ ಟೂರ್ ಅಂದಾಗ ನಮಗೆ ಈ ಒಂದು ಇನಿಷಿಯಲ್ ಮುಂಚೆ ಇದ್ದಿದ್ದು ಯಾಗೆ ಯಾವ ರೀತಿ ಇತ್ತು ಅಂತಂದರೆ ಈ ಒಂದು ಸ್ಟ್ಯಾಂಡ್ಗಳಲ್ಲಿ ಎಲ್ಲ ಆನೆಗಳು ಬಂದು ನೋಡ್ತಾ ಇದ್ದೀರಾ, ತುಂಬ ಒಂದು ದೊಡ್ಡದಾದಂಥ ಜಾಗ, ಶೀಟಿಂದ ಮಾಡಿರ್ತಾರೆ. ಸೊ ಹಾಗೆ ಇದು ಹೈಟ್ ಕೂಡ ತುಂಬ ಎತ್ತರದಲ್ಲಿ. ಸೊ ಇಲ್ಲಿ ಕರ್ಕೊಂಡ್ಬಂದು ನಿಲ್ಲಿಸ್ತಾ ಇದ್ರು. ಇದ್ರ ಹಿಂಭಾಗನೇ ಅದರದ್ದೆಲ್ಲ ಫುಡ್ ತಯಾರಾಗ್ತಿತ್ತು ಮತ್ತು ಇಲ್ಲಿ ಅದಕ್ಕೆ ಫುಡ್ಡನ್ನು ಕೊಡ್ತಾಯಿದ್ರು. ಇನ್ನು ಇದರಿಂದ ಹಿಂಭಾಗಕ್ಕೆ ಕೆಲವೊಂದಷ್ಟು ಮನೆಗಳಿದ್ದಾವೆ. ಅಂದರೆ ಇಲ್ಲಿ ಮಾವುತ ಕಾವಡಿಗಳು ಏನು ಉಳ್ಕೋತಾರಲ್ಲ ಅವ್ರುಗಳಿಗೆ ಕೊಟ್ಟಿರುವಂಥದ್ದು ಅದು ಡಿಪಾರ್ಟ್ಮೆಂಟ್ನ ಒಂದು ಮನೆಗಳಾಗಿರುತ್ತೆ. ಸೊ ಅದರಲ್ಲಿ ಅವರು ಉಳ್ಕೊಂಡಿರ್ತಾರೆ. ಸೊ ಇದು ನಾರ್ಮಲಿ ಫಸ್ಟ್ ಇದ್ದಂಥ ಮತಿಗೂಡು. ಇದರ ಎಕ್ಸ್ಟೆನ್ಷನ್ ಏರಿಯಾ ಏನಿದೆ ಆ ಎಕ್ಸ್ಟೆನ್ಷನ್ ಏರಿಯಾ ನಾವೀಗ ಅಲ್ಲಿ ನೋಡ್ಬೋದಾಗಿದೆ. ಅದಕ್ಕೆ ಈಗ ಸಪ್ರೇಟ್ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಫಸ್ಟ್ ಇದ್ದಂಥ ಅರ್ಲಿಯರ್ ಎಂಟ್ರಿ ಅದು ಆಲ್ಮೋಸ್ಟ್ ಈಗ ನಾವೇನು ಎಂಟ್ರಿ ತೊಗೊಂಡಿದ್ವಲ್ಲ ಅದಕ್ಕೆ ಸರಿಸುಮಾರು ಒಂದು 200 ಮೀಟ್ರ್ ಮುಂದೆ ಇತ್ತು. ಸೊ ಅಲ್ಲಿ ಎಂಟ್ರಿಯನ್ನು ಕೊಡ್ತಾಯಿದ್ರು. ಇವಾಗ ಈ ಒಂದು ಸಾಕಾನೆ ಶಿಬಿರವನ್ನು ಪ್ರಾರಂಭ ಮಾಡಿದ ಬಳಿಕ separate entry, separate parking lot, ಹಾಗೆ ಸಪ್ರೇಟ್ ಒಂದು ರಿಸ್ಟ್ರಿಕ್ಟೆಡ್ ಏರಿಯಾ, ಆ ಏರಿಯಾವನ್ನು ಯಾರೂ ದಾಟಿ ಬರಬಾರ್ದು. ಸೊ ಹಾಗಾಗಿ ಇದರ ನಂತರ ಇಲ್ಲಿ ಸುತ್ತಮುತ್ತಲೂ ನೋಡೋದಕ್ಕೆ ಕಾಡಿನ ಒಂದು ಆ್ಯಂಬಿಯನ್ಸ್ ಏನಿದೆ, ಸೊ ಆನೆಗಳಿಗೆ ಎಲ್ಲ ಒಂದು ಕಡೆ ನಾವಿನ್ನೂ ಆ ಒಂದು ನೇಚರ್ ಒಳಗಡೆ ಇದ್ದೀವಿ, ಪರಿಸರದ ಒಳಗಡೆ ಇದ್ದೀವಿ ಅನ್ನುವಂಥ ಭಾವನೆಯನ್ನು ಹುಟ್ಟಿಸುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ ಸುತ್ತಮುತ್ತಲೂ ಆಲ್ಮೋಸ್ಟ್ ಮರಗಳಿದೆ, ಕಾಡಿದೆ. ಈಗ ಅವು ಹೋಗುವಂಥ ಜಾಗಗಳು ಕೂಡ ಅಷ್ಟೇ, ಅದ್ರ ಒಳಗಡೆಯಿಂದ ಅದನ್ನು ಬಿಟ್ಬಿಟ್ಟಿರ್ತಾರೆ. ಮತ್ತೆ ಸಂಜೆ 4 ಗಂಟೆಗೆ ಮತ್ತೆ ಪಬ್ಲಿಕ್ ವಿಸಿಟಿಂಗ್ ಟೈಮ್ ಏನಿರುತ್ತಲ್ಲ ಆ ಒಂದು ಸಮಯಕ್ಕೂ ಮುಂಚೆ ಮತ್ತೆ ಅದರ ಮಾವುತ ಕಾವಡಿಗಳು ಹೋಗಿ ಅದರ ಒಂದು ಆನೆಯನ್ನು ಕರ್ಕೊಂಡು ಬರುವಂಥದ್ದು. ಈಗ ನೋಡಿ, ಅದು ಆನೆಗಳಿಗೆ ನೀರಿನ ವ್ಯವಸ್ಥೆಯನ್ನು ಮಾಡೋದಕ್ಕೆ ಒಂದು ದೊಡ್ಡ ತೊಟ್ಟಿ ಇದೆ. ತೊಟ್ಟಿ ತುಂಬ ನೀರು ಹಾಕಿದರೆ ಆನೆಗಳು ನೀರು ಕುಡಿಯುವಂಥದ್ದಾಗಿರ್ಬೋದು, ತಮ್ಮ ಮೈಗೆ ಮಳೆ ಹಾಕ್ಕೊಂಡು ಅದು ಆ ಒಂದು ನೀರಿನಲ್ಲಿ ಎಂಜಾಯ್ ಮಾಡುವಂಥದ್ದಾಗಿರ್ಬೋದು. ಇದು ಈ ಭಾಗದಲ್ಲಾಗುತ್ತೆ. ಇನ್ನು ಮತ್ತಿಗೂಡು elephant ಕ್ಯಾಂಪ್ನಲ್ಲಿ ಮತ್ತೊಂದು ವೈಶಿಷ್ಟ್ಯತೆ ಏನಂದರೆ ಇಲ್ಲಿ ಕ್ರಾಲ್ ಕೂಡ ಇದೆ. ಸೊ ಕ್ರಾಲ್ ಇರೋದ್ರಿಂದ ಯಾವುದೇ ಒಂದು ಕಾಡಾನೆಯನ್ನು ತೊಗೊಂಡು ಬಂದು ಇಲ್ಲಿ ಇರಿಸ್ಕೊಂಡು ಅದಕ್ಕೆ ಟ್ರೈನಿಂಗನ್ನು ಮಾಡಲಾಗುತ್ತೆ. ಸೊ ಆ ಒಂದು ಕ್ರಾಲಿಂಗ್ ಫೆಸಿಲಿಟಿ ಕೂಡ ಈ ಒಂದು ಮತ್ತಿಗೂಡು elephant ಕ್ಯಾಂಪ್ನಲ್ಲಿ ನೋಡ್ಬೋದು. ಇನ್ನು ಮದ ಬಂದಿರುವಂಥ ಆನೆಗಳು ಅದನ್ನು ಒಂದು ಕಡೆ ಕಟ್ಟುವಂಥದ್ದು. ಸೊ ಇದನ್ನು ನಾವು ಅದಕ್ಕೆ ಅಂತ ಸಪ್ರೇಟ್ ಜಾಗ ಅಲಾಟ್ ಮಾಡಿರ್ತಾರೆ. ನಮ್ಮ ಮತ್ತಿಗೂಡು elephant ಕ್ಯಾಂಪ್ನ ಒಂದು ಟೂರ್ ಮಾಡ್ತಾ ಇದ್ದ ಹಾಗೆ ನಾನು ನಿಮಗೆ ಹೇಳಿದೆ ಅದಕ್ಕೆ ಅಲಾಟ್ ಮಾಡಿರುವಂಥ ಜಾಗಗಳಿದಾಗಿರುತ್ತೆ ಅಂತ. ಸೊ ಆಲ್ಮೋಸ್ಟ್ ಅಲಾಟ್ ಮಾಡಿರೋ ಜಾಗಗಳಲ್ಲಿ ಅದರ ಹೆಸರನ್ನು ಬರೆದಾಗಿದೆ. ವರಲಕ್ಷ್ಮಿ, ಸರಳ, ಹಾಗೆ ಇಲ್ಲಿ It is Gopal Swami. Okay, so ಆನೆಗಳ ಹೆಸರು ಸೂರ್ಯ, ಕೃಷ್ಣ, ಹೀಗೆ ಒಂದೊಂದು ಆನೆಗಳ ಹೆಸರನ್ನು ಇಲ್ಲಿ ಬರೆದಿದ್ದಾರೆ. ಬಹುಶಃ ಅದೇ ಜಾಗಗಳಲ್ಲಿ ನಿಲ್ಲಬಹುದು ಅಥವಾ ಅದೇ ಜಾಗಗಳಲ್ಲಿ ನಿಲ್ತಿದ್ವೇನೋ ಗೊತ್ತಿಲ್ಲ. ಸೊ ಬಟ್ ಅದರದ್ದು ಹೆಸರುಗಳು ಇದರಲ್ಲಿದೆ. ಇನ್ನು ನಮ್ಮ ಆನೆಗಳಿಗೆ ತುಂಬ ಇಷ್ಟವಾಗುವಂಥದ್ದು ಅದರ ಊಟಗಳು. ಸೊ ಯಾವಾಗಲೂ ಅಷ್ಟೇ, ನೀವು ಎಲ್ಲಾದ್ರೂ ನೋಡಿ, ಆನೆಗಳಿಗೆ ತುಂಬ ಪ್ರಿಯವಾಗಿದ್ದೇನು ಅಂತಂದರೆ ಅದಕ್ಕೆ ಚೆನ್ನಾಗಿ ಊಟ ಕೊಟ್ಟಷ್ಟು ಖುಷಿ ಖುಷಿಯಾಗಿ ಅವು ಸಮಯವನ್ನು ಕಳೀತವೆ. ಹಾಗಾಗಿ ಅದಕ್ಕೆ ಊಟ ಸಿದ್ಧತೆಯನ್ನು ಮಾಡುವಂಥ ಕೊಠಡಿ ಯಾವ ರೀತಿ ಇದೆ ಅಂತಂದರೆ ಇಲ್ಲಿ ನೋಡಿ, ಸಾಮಾನ್ಯವಾಗಿ ಅದಕ್ಕೆ ಬೆಳಗಿನ ಸಮಯದಲ್ಲಿ ನಾವೀಗ ನೋಡ್ತಾ ಇದ್ದಂಥ ಹುಲ್ಲಿನ ಉಂಡೆಗಳನ್ನು ಮಾಡಿ ಅದಕ್ಕೆ ತಿನ್ನಿಸುವಂಥದ್ದು, ಕಾಯ್ಚೂರು, ಬೆಲ್ಲ ಅಥವಾ ಕೊಬ್ಬರಿ, ಮತ್ತು ಭತ್ತಗಳು, ಹಾಗೆ ಹುಲ್ಲು, ಇವೆಲ್ಲವನ್ನು ಗಂಟು ಮಾಡಿ ಗಂಟು ಮಾಡಿ ಆನೆಗಳಿಗೆ ತಿನ್ನಿಸ್ತಾರೆ. ಸೊ ಹಾಗಾಗಿ ಇದು ಒಂದಷ್ಟು ಒಣ ಹುಲ್ಲುಗಳನ್ನು ಹಾಕಿರುವಂಥದ್ದು. ಆಮೇಲೆ ಈಗಂತೂ ಸಮ್ಮರ್ ಇರೋದ್ರಿಂದ ಆಬ್ವಿಯಸ್ಲಿ ಒಣ ಹುಲ್ಲುಗಳೇ ಜಾಸ್ತಿ ಸಿಗುತ್ತೆ, ಹಸಿ ಹುಲ್ಲಿನ ಒಂದು ಪ್ರಮಾಣ ಕಮ್ಮಿ ಇದೆ. ಇನ್ನು ಅದರ ಜೊತೆಯಲ್ಲಿ ಈ ಒಂದು ಕೊಠಡಿಯಲ್ಲಿ ಅದಕ್ಕೆ ಬೇಯಿಸಬೇಕಾಗಿರುವಂಥ ಪದಾರ್ಥಗಳಿಗೆ, ಹಾಗೆ ಇದು ಅದಕ್ಕೆ ಸೆಣಬು, ಕರೆಕ್ಟ್, ಸೆಣಬು ಅನ್ನುವಂಥದ್ದು ನಾವು ಇದಕ್ಕೆ ಮುಂಚೆನೂ ಒಂದಷ್ಟು ಎಪಿಸೋಡ್ಸ್ಗಳಲ್ಲಿ ತೋರಿಸಿದ್ವಿ. ಸೊ ಯಾವ ರೀತಿ ಸೆಣಬಿನ ದಾರವನ್ನು ಮಾಡ್ತಾರೆ ಅಂತ. ಇದು ಅದರದ್ದು ರಾ ಇದು ಹಿಂಗಿರುತ್ತೆ. ಅದಾದ ಮೇಲೆ ಗಟ್ಟಿಯ ಹಗ್ಗವನ್ನು, ಅಂದರೆ ಆನೆಗಳು ಎಲ್ಲೇ ಹೋದರೂ, ಒಂದು ಕಾಡಾನೆ ಕಾರ್ಯಾಚರಣೆಗೆ ಹೋದರೂ ಅದನ್ನು ಎಳ್ಕೊಂಬರುವಷ್ಟು ಗಟ್ಟಿ ಇದೆ. ಆ್ಯಕ್ಚುಲಿ ಇದು ಮುಟ್ಟಕ್ಕೆ ತುಂಬ ಗಟ್ಟಿ ಅನ್ನಿಸ್ತಾ ಇದೆ. ಸೊ ಅಂಥ ಒಂದು ಸೆಣಬಿನ ಒಂದು ಹಗ್ಗವನ್ನು ತಯಾರುಪಡಿಸ್ಕೊಂಡಿರ್ತಾರೆ. ಸೊ ಇದನ್ನು ಆನೆಗಳಿಗೆ ಕಟ್ಟಲಿಕ್ಕಾಗಿರ್ಬೋದು ಅಥವಾ ಆನೆಗಳನ್ನು ಎಳ್ಕೊಂಡು ಬರ್ಲಿಕ್ಕಾಗಿರ್ಬೋದು ಈ ಸೆಣಬಿನ ಒಂದು ಸಿದ್ಧತೆ ಇಲ್ಲಾಗಿದೆ. ಆ್ಯಂಡ್ ಆಬ್ವಿಯಸ್ಲಿ ಅದಕ್ಕೆ ಬೇಯಿಸೋಕ್ಕೆ ಬೇಕಾದಂಥ ಒಂದು ಸಿಲಿಂಡರ್ಸ್ ಆ್ಯಂಡ್ ಮತ್ತೆ ಅದರದ್ದು ಫುಡ್ ಪ್ರಿಪೇರ್ ಆಗುವಂಥ ಜಾಗ. ಓ ಮೈ ಗಾಡ್, ನೋಡಿ ನಮ್ಮಲ್ಲಿ ಹೆಚ್ಚು ಕಮ್ಮಿ ಒಂದು ಮದುವೆ ಮನೆಯ ಒಂದು ಅಡುಗೆ ಮಾಡುವಷ್ಟು ತಪ್ಪಲಿ ಅಥವಾ ಏನು ಹೇಳ್ತಾರೆ ಬೇಸನ್ ಅಂತ ಹೇಳ್ತೀವಲ್ಲ, ಅಷ್ಟು ದೊಡ್ಡ ದೊಡ್ಡದಾದಂಥ ಬೇಸನ್ಗಳಿಲ್ಲಿದೆ. ಇದರಲ್ಲಿ ಅದಕ್ಕೆ ಬೇಕಾದಂಥ ಕಾಳುಗಳನ್ನು, ಮುದ್ದೆಗಳನ್ನು ತಯಾರು ಮಾಡ್ಕೋತಾರೆ ಅಥವಾ ಅದಕ್ಕೆ ಬೇಯಿಸಿರುವಂಥ ತರಕಾರಿಗಳನ್ನು ತಯಾರು ಮಾಡುವಂಥದ್ದು, ಆ ಎಲ್ಲವನ್ನು ತಯಾರಿ ಮಾಡ್ತಾರೆ. ಓಕೆ, ಇದರಲ್ಲಿ ಸದ್ಯಕ್ಕೆ ಖಾಲಿ ಇದೆ. ಓಕೆ, ಸೊ ಇದರಲ್ಲಿ ಇದರ ಪ್ಲೇಟೇ ಎಷ್ಟು ಭಾರ ಇದೆ ಗೊತ್ತಾ, ಅಷ್ಟು ದಪ್ಪದಾದಂಥ ಒಂದು ಪಾತ್ರೆ. ಇದರಲ್ಲೆಲ್ಲ ಆಟೋಮೆಟಿಕ್ಲಿ ಅದು ಸಿಲಿಂಡರ್ ಹೋಗುತ್ತೆ, ಮತ್ತು ಅದೆಲ್ಲ ಬೇಯಿಸಿ ಬರುವಂಥದ್ದು, ಮತ್ತು ಅದನ್ನು ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಈ ಜಾಗವನ್ನು ಬಳಸ್ತಾರೆ ಅಂತ ಭಾವಿಸ್ತೀನಿ. ಅದನ್ನೆಲ್ಲ ನೀಟಾಗಿ ಮುದ್ದೆಗಳನ್ನು ಗಂಟು ಕಟ್ಟಿ ಉಂಡೆಗಳನ್ನು ಮಾಡಲಿಕ್ಕೆ ಇದನ್ನು ರೆಡಿ ಮಾಡ್ಕೋತಾರೆ. ಸೊ ಈ ಜಾಗ ಕೂಡ ಇಲ್ಲಿ ಇದೆ. ಇದನ್ನು ಸಾಮಾನ್ಯವಾಗಿ ಸಪೋರ್ಟರ್ಸ್ ಅಂದರೆ ಕವಾಡಿಗಳಾಗಿರ್ಬೋದು ಅಥವಾ ಅದನ್ನು ನೋಡ್ಕೊಳ್ಳುವಂಥ ಕೇರ್ ಟೇಕರ್ ಅಥವಾ ಮುಂಬರೋ ದಿನಗಳಲ್ಲಿ ಇವನ್ ಆನೆಗಳ ಕೆಲಸವನ್ನು ಕಲಿಬೇಕಾಗಿರುವಂಥ ನೆಕ್ಸ್ಟ್ ಜನ್ರೇಷನ್ ಏನಿರುತ್ತೆ ಅವ್ರು ಕಲಿತಾರೆ. ಸೊ ಆಲ್ಮೋಸ್ಟ್ ದೊಡ್ಡ ಕೊಠಡಿ ಇದು. ಸೊ ನಾನು ನಿಮಗೆ ಹೇಳ್ತಾ ಇದ್ದೆ, ಇದು ಒಂದು ಜಾಗ ಹೇಗೆ ಕಾಡಿನ ಒಂದು ವ್ಯವಸ್ಥೆ ಇರೋದ್ರಿಂದ ಆನೆಗಳಿಗೂ ಬಹಳ ಖುಷಿ ಅನಿಸುತ್ತೆ ಅಂತ. ಇನ್ನು ಇದರ ಹಿಂಭಾಗದಲ್ಲಿ ನಂಗೆ ಗೊತ್ತಿಲ್ಲ ನಿಮಗೆ ಕಾಣಿಸ್ತಿದೆಯಾ ಇಲ್ವಾ ಅಂತ, ಬಟ್ ಕಾಣಿಸುವಂಥ ಹಾಗಿದ್ರೆ ಅದೆಲ್ಲ ಕೂಡ ನಮ್ಮ ಮಾವುತ ಕವಾಡಿಗಳಿಗೆ ಅಲಾಟ್ ಮಾಡಿರುವಂಥ ಮನೆಗಳು, ಅವರ ಫ್ಯಾಮಿಲೀಸ್ ಜೊತೆ ಅವರು ಇಲ್ಲಿ ತಂಗಿದ್ದಾರೆ.
ಅಂದರೆ ಎಲ್ಲರೂ ಅಲ್ಲ, ಒಂದಷ್ಟು ಜನ ಇಲ್ಲೇ ಇರುವಂಥ ಮಾವುತ ಕಾವಡಿಗಳು ತಮ್ಮ ಕುಟುಂಬದ ಜೊತೆ, ತಮ್ಮ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಏನಿರ್ತಾರೆ ಅವ್ರ ಜೊತೆ ಅದು ಇಲ್ಲೇ ಇರುವಂಥದ್ದು. ಸೊ ಯಾಕಂದರೆ ಹತ್ರದಲ್ಲೇ ಇದ್ದಷ್ಟು ಅವ್ರಿಗೆ ಆನೆಗಳನ್ನು ನೋಡ್ಕೊಳ್ಳೋದಕ್ಕೆ ತುಂಬ ಅನುಕೂಲವಾಗಿರುತ್ತೆ ಅನ್ನುವಂಥ ಉದ್ದೇಶದಲ್ಲಿ ಅದರದ್ದು ಒಂದು ಏನೋ ಅವರ ಒಂದು ರೆಸಿಡೆನ್ಷಿಯಲ್ ಪ್ಲೇಸ್ ಇಲ್ಲೇ ಇರುತ್ತೆ. ಮತ್ತಿಗೋಡು elephant ಕ್ಯಾಂಪಿಗೆ ಎಂಟ್ರ್ ಆದಾಗ ಒಂದು ಕಡೆ ಆನೆಗಳನ್ನು ನೋಡೋ ಖುಷಿ ಆದರೆ, ಮತ್ತೊಂದು ಕಡೆ ಕೆಲವರಿಗೆ ಆನೆಗಳ ಮಾಹಿತಿಯನ್ನು ತಿಳ್ಕೊಬೇಕು. ಅಂದರೆ ಯಾವ ಯಾವ ಆನೆಗೆ ಏನೇನು ಹೆಸರನ್ನು ಇಟ್ಟಿರ್ತಾರೆ, ಮತ್ತು ಅದಕ್ಕೆ ಎಷ್ಟು ವರ್ಷ, ಗಂಡ ಹೆಣ್ಣ, ಮತ್ತು ಇದು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯ ಒಂದು ಬೋರ್ಡ್ಗಳನ್ನು ಇಲ್ಲಿ ಆಲ್ರೆಡಿ ಇಟ್ಟಿರುವಂಥದ್ದು. ಸೊ ಇದರಲ್ಲಿ ನಿಮಗೆ ಅದರದ್ದು ಹುಟ್ಟಿದ ದಿನಾಂಕ ಆಗಿರ್ಬೋದು, ಆನೆಯ ಎತ್ತರ, ಮತ್ತು ದೇಹದ ಉದ್ದ ಎಷ್ಟು, ತೂಕ ಎಷ್ಟಿದೆ ಆನೆದು, ಮತ್ತು ಅದರದ್ದು ಮಾವುತರ ಹೆಸರೇನು, ಕಾವಡಿಗಳ ಹೆಸರೇನು, ಹಾಗೆ ಇದರದ್ದು ಒಂದು ಸಂಪೂರ್ಣವಾದಂಥ ಮಾಹಿತಿ. ಈಗ ನಾವು ಚಾಮುಂಡೇಶ್ವರಿ ಅನ್ನುವಂಥ ಒಂದು ಆನೆಯನ್ನು ನೋಡ್ತಾ ಇದ್ದೀವಿ. ಸೊ ಒಟ್ಟು ಇಲ್ಲಿ ಬರಬೇಕಾದ್ರೆ ಒಂದಷ್ಟು ಆನೆಗಳ ಮಾಹಿತಿಯನ್ನು ಬರುವಂಥ ಒಂದು ಬೋರ್ಡ್ಸ್ಗಳಲ್ಲಿ ಹಾಕಿದ್ದಾರೆ. ಸೊ ನಮಗೆ ಆನೆಗಳನ್ನು ನೋಡ್ತಾ ಇದ್ದಾಗ ನೋಡಿ, ನಾವು ಆವಾಗಲೇ ಅಶೋಕ ಅಂತ ಒಂದು ಆನೆಯನ್ನು ನೋಡಿದ್ವಿ. ಸೊ ಅದರದ್ದು ಒಂದು 53 ಇಯರ್ಸ್ ಅದಕ್ಕೆ ವರ್ಷ ಆಗಿ ವಯಸ್ಸಾಗಿದೆ. ಮತ್ತು ಇದು ಗಂಡಾನೆ ಆಗಿದೆ. ಮತ್ತು ಯಾವ ಒಂದು ವರ್ಷದಲ್ಲಿ ಇದನ್ನು ಸೆರೆ ಹಿಡಿದಿದ್ದಾರೆ, ಮತ್ತು ಇದು ಸೆರೆ ಸಿಕ್ಕಿರುವಂಥ ಜಾಗದ ವಿವರ ಏನು ಅಂದರೆ ನೋಡಿ, ಅದು ಕುಶಾಲನಗರ ಪ್ರಾದೇಶಿಕ ವಲಯ. ಸೊ ಆ ಒಂದು ಜಾಗ ಭಾಗದಲ್ಲಿ ಇದು ಸಿಕ್ಕಿರುವಂಥದ್ದು. ಸೊ ಇಂಥ ಒಂದು ಮಾಹಿತಿಯನ್ನು ಇಲ್ಲಿ ಹಾಕೋದ್ರ ಮೂಲಕ ಸೊ ಇಲ್ಲಿ ನಾವು ಮಾವುತ ಕಾವಡಿಗಳನ್ನು ಕೇಳಿದ್ರು ಕೂಡ ಅದರ ಒಂದು ಸೂಕ್ತ ಮಾಹಿತಿಯನ್ನು ಕೊಡ್ತಾರೆ. ಬಟ್ ಎಲ್ಲೋ ಒಂದೆರಡು ಮಾಹಿತಿ ಸಿಗೋದಾದರೆ ಸಂಪೂರ್ಣ ಮಾಹಿತಿ ಬೇಕು ಅಂತಂದರೆ ಈ ಥರ ಬೋರ್ಡ್ಸ್ಗಳನ್ನು ನೋಡ್ಕೊಳ್ಳೋದ್ರಲ್ಲಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಲಭ್ಯವಾಗುತ್ತೆ. ಮತ್ತಿಗೋಡು elephant camp ಅಂದರೆ ನಮಗೆ ಮೊದಲಿಗೆ ನೆನಪಾಗೋದು ಕ್ಯಾಪ್ಟನ್ ಅಭಿಮನ್ಯು. ಆದರೆ ಈಗ ಅಂಥದೇ ಒಂದು ಹೆಸರನ್ನು, ಅಂದರೆ ಅಭಿಮನ್ಯು ಅನ್ನುವಂಥ ಹೆಸರನ್ನು ಇಟ್ಕೊಂಡಿರುವಂಥ ಮತ್ತೊಂದು ಆನೆ ಇನ್ನು ಮುಂಬರುವ ಜನ್ರೇಷನ್ಗೆ ಪ್ರಿಪೇರ್ ಆಗ್ತಾ ಇದೆ ಅಂತ ಅನ್ಕೋಬೋದು. ಇನ್ನು ಈ ಒಂದು ಅಭಿಮನ್ಯು ಅಂತ ಅನ್ನುವಂಥ ಆನೆ ಮೈಸೂರಿನ ಝೂ ಇಂದ, ಅಂದರೆ ನಮ್ಮ ಒಂದು ಮೃಗಾಲಯ ಏನಿದೆ ಅಲ್ಲಿಂದ ಇಲ್ಲಿಗೆ ತರಬೇತಿಗೋಸ್ಕರ ಕಳಿಸಿದ್ದಾರೆ. ಸೊ ಇಲ್ಲಿ ಒಂದು ಸರಿಯಾದ ತರಬೇತಿಯನ್ನು ಪಡ್ಕೊಂಡು ತದ ಬಳಿಕ ಬಹುಶಃ ವಾಪಸ್ ಅದನ್ನು ಝೂಗೆ ಕರೆಸ್ಕೊಳ್ಬಹುದು ಅನ್ಸುತ್ತೆ. ಇನ್ನು ಇದರ ಆನೆಯ ಎತ್ತರ ಬಂದು 2.96 ಮೀಟರ್, ಹಾಗೆ ಉದ್ದ 3.70 ಮೀಟರ್ಸ್, ಆನೆಯ ತೂಕ 3300 kg. ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಇದು ಕೂಡ ಗಟ್ಟುಮುಟ್ಟಾಗಿದೆ. ಬಹುಶಃ ನಮಗೆ ಇವತ್ತು ಇದು ಕಾಣಲಿಕ್ಕೆ ಸಿಕ್ಕಿಲ್ಲ ಈ ಆನೆ. ಮತ್ತು ಇದರ ಮಾವುತರ ಹೆಸರು ಮೊಟ್ಟಪ್ಪ ಅನ್ನುವಂಥದ್ದು, ಹಾಗೆ ಕಾವಾಡಿ ಹೆಸರು ದಿನು ಅಂತ. ಸೊ ಈ ಒಂದು ಆನೆಯನ್ನು ನೋಡ್ಕೋತಾ ಇರುವಂಥದ್ದು. ಸೊ ಇದರದ ಒಂದು ಸ್ಥಳಾಂತರ ವರ್ಷ ಏನು ಅಂತಂದರೆ ಲಾಸ್ಟ್ ಇಯರ್ ಇದನ್ನು ಕ್ಯಾಪ್ಚರ್ ಮಾಡಿ ಇಲ್ಲಿ ಕಳಿಸಿದ್ದಾರೆ. That is 2023 on the month of June 18ನೇ ತಾರೀಕು ಇದನ್ನು ಕಳಿಸಿರುವಂಥದ್ದು. ಸೊ ಇದು ಕೂಡ ಪ್ರಾಬಬಲಿ ಇಲ್ಲಿ ಟ್ರೈನಿಂಗನ್ನು ಪಡ್ಕೊಂಡು ಮೋಸ್ಟ್ಲಿ ವಾಪಸ್ ಅಲ್ಲಿಗೆ ಹೋಗ್ಬೋದು. ಬಟ್ ಏನೇ ಆಗಲಿ, ಅಭಿಮನ್ಯೂಸ್ ಅಭಿಮನ್ಯು, ಆ ಹೆಸರನ್ನು ಇಟ್ಕೊಂಡ್ರೆ ಬಹುಶಃ ಆ ಡೇರ್ನೆಸ್ ಬರುತ್ತೆ ಅಂತ ಅಂದ್ಕೊಳ್ತೀವಿ. ಸೊ ವಿವಿಶ್ ಅಭಿಮನ್ಯು ಅಂದರೆ ಜೂನಿಯರ್ ಅಭಿಮನ್ಯುಗೂ ಆ ಒಂದು ಬ್ರೇವ್ನೆಸ್, ಡೇರ್ನೆಸ್ ಬರಲಿ ಅಂತ. ಸೊ ಮತ್ತಿಗೋಡು elephant ಕ್ಯಾಂಪ್ನ ಒಂದು ಕ್ಯಾಂಪ್ ಟೂರನ್ನು ನಿಮಗೆ ತೋರಿಸಿದ್ವಿ. ಸೊ ಯಾರೆಲ್ಲ ಸಾರ್ವಜನಿಕರು ಬಂದು ಹೋಗಬೇಕು ಅಂತ ಅನ್ಕೋತೀರಾ, ಎಲ್ಲರೂ ಕೂಡ ಬನ್ನಿ. ಹಾಗೆ ಈ ಒಂದು ಸೂಪರ್ elephant ಕ್ಯಾಂಪ್ನ ಟೂರ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. Bye.